ಪ್ರಭುತ್ವ ರೈತ ಸಮಾವೇಶ ಚಿಕ್ಕಮಗಳೂರು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಎಲ್ಲರೂ ವೈಯಕ್ತಿಕ ವೈಯಕ್ತಿಕ ಆಗಿ ದುಡ್ಡು ಖರ್ಚು ಮಾಡ್ಕೊಂಡು ಗಾಡಿ ಮಾಡ್ಕೊಂಡು ಎಲ್ಲ ಕಡೆಯಿಂದ ಬಂದಿದ್ದಾರೆ ತುಂಬ. ಆದರೆ ಇಲ್ಲಿ ವೇದಿಕೆಯಲ್ಲಿ ಬರೀ ಎಮ್ ಎಲ್ ಎಗಳು ಮಾತಾಡೋಂಥ ಪರಿಸ್ಥಿತಿ. ಅವ್ರು ಏನು ಮಾತಾಡ್ತಾರೆ, ಸ್ಥಳೀಯವಾಗಿ ತುಂಬ ಜನ ಎಫೆಕ್ಟ್ ಹಾಕಿ ಕರ್ಕೊಂಬಂದಿರ್ತಾರೆ ಕಾರ್ಯಕರ್ತರುಗಳನ್ನೆಲ್ಲ. ರೈತರದ್ದು ಅನುಭವ ಏನು, ನಿಮ್ಮ ಸಮಸ್ಯೆ ಏನಂತ ಅವ್ರ ಹತ್ರ ಮಾತಾಡ್ಕೊಂಡು ಅವಕಾಶ ಯಾರಿಗೂ ಕೊಡಲಿಲ್ಲ. ಬರೀ ಎಮ್ ಎಲ್ ಎಗಳೇ ಮಾತಾಡೋದು, ಅವರೇ ಅವ್ರದ್ದು ಮಾತಾ ಅವ್ರು ಇಲ್ಲಿ ಅವ್ರದ್ದು ಅಲ್ಲಿ ವಿಧಾನಸೌಧ ಅಲ್ಲೇ ಯಾರು ಮಾತು ಕೇಳಲ್ಲ ಅವ್ರದ್ದು. ಅವರೇ ಬಂದು ಮಾತಾಡೋದು, ಅವರಿಗೆ ವೇದಿಕೆ. ಇಲ್ಲಿ ನಮ್ಮ ನಮಗೆ ಸಂಬಂಧಪಟ್ಟಂತೆ ಬಾಳೂರು ಹೋಬಳಿ ಆಗಲಿ, ನಾವು ಅವರ ನೇತೃತ್ವದಲ್ಲಿ ಬಂದಿರ್ತೀವಿ, ಅವ್ರಿಗೊಂದು ಅವಕಾಶ ಕೊಡಬೇಕು. ರೈತರ ನೋವು ಏನು, ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಏನಂತ ಹೇಳಬೇಕು. ನೀವೇ ವೇದಿಕೆಯಲ್ಲಿ ಮಾತಾಡೋದು, ಅದಕ್ಕೆ ಒಂದು ಅರ್ಥನೇ ಇಲ್ಲ. ಜನ ಏನು ಹೇಳ್ತಾರೆ, ನೀವು ಕೆಳಗಡೆ ಕೂತು ಜನರ ಒಂದು ರೈತ ಪರವಾಗಿ ಏನು ಹೋರಾಟ ಮಾಡ್ತಿದ್ದಾರೆ, ಏನು ಒಂದು ಪಕ್ಷ ಯಾವುದೇ ಸ್ವಾರ್ಥ ಮನೋಭಾವ ಇಲ್ದಾನೆ ಮಾತಾಡ್ತಾರೆ ಅಂತ ಅವಕಾಶ ಕೊಟ್ಟು ರೈತರು ಒಬ್ಬ ಸಾಮಾನ್ಯ ಪ್ರಜೆ ರೈತರು ಮಾತಾಡಿದರೆ ಅದಕ್ಕೊಂದು ರೆಸ್ಪೆಕ್ಟ್ ಕೊಡೋರು. ನನ್ನ ಪ್ರಕಾರ ಅಲ್ಲಿ ಮೇಲ್ಮಟ್ಟದಲ್ಲಿ ರೆಸ್ಪೆಕ್ಟ್ ಕೊಡೋರು. ಮಾತೆತ್ತೆ ಸುಪ್ರೀಂ ಕೋರ್ಟು ಆ ಕಾಯ್ದೆ ಈ ಕಾಯ್ದೆ ಯಾವ ಕಾಯ್ದೆನೂ ಗೊತ್ತಿಲ್ಲ. ಜನಗಳು ಒಟ್ಟು ಕೃಷಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಹೇಳಿದ್ದೆ ಚಪ್ಪಾಳೆ ಇಲ್ಲ, ಒಂದು ವಿಸಿಲ್ ಇಲ್ಲ, ಸುಮ್ಮನೆ ಚಿಕ್ಕಮೂರಿಗೆ ಬಂದು ಅಲ್ಲಿ ಪ್ರತಿಭಟನೆ ನಡ್ಕೊಬಂದು ಆಜಾದ್ ಪ್ರಕಾರ ಸ್ವಲ್ಪ ಕೂತು ಬಿಸಿಲ ಒಣಗ್ದು ನಮ್ಮ ಪಾಡಿಗೆ ನಾವು ಬರ್ತಾ ಇದ್ದೀವಿ. ಸುಮ್ಮನೆ ಒಂದು ದಿನದ ವೇಸ್ಟ್ ಅನ್ಸುತ್ತೆ ನನ್ನ ಪ್ರಕಾರ. ಹಂಗೆ ಮಾತ್ರ ಪ್ಲ್ಯಾನಿಂಗ್ ಪ್ರೀ ಪ್ಲ್ಯಾನಿಂಗ್ ಮಾಡ್ಕೊ ಬಂದಿರ್ತೀರಿ, ನಿಮ್ಮವೆಲ್ಲ ವೇಸ್ಟ್ ಭಾಷಣ. ಸ್ನೇಹಿತರೆ ನಮಸ್ಕಾರ. ಏನಿವತ್ತು ಫಿಫ್ಟಿ ತ್ರೀ ಅರಣ್ಯ ಒತ್ತುವರಿದು ಜ ಭೂಮಿ ವಿಚಾರವಾಗಿ ನಾವೆಲ್ಲ ಇವತ್ತು ಪ್ರಭುತ್ವ ರೈತ ಸಮಾವೇಶ ಚಿಕ್ಕಮಗಳೂರು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಎಲ್ಲರೂ ವೈಯಕ್ತಿಕ ವೈಯಕ್ತಿಕ ಆಗಿ ದುಡ್ಡು ಖರ್ಚು ಮಾಡ್ಕೊಂಡು ಗಾಡಿ ಮಾಡ್ಕೊಂಡು ಎಲ್ಲ ಕಡೆಯಿಂದ ಬಂದಿದ್ದಾರೆ. ತುಂಬ ಶೃಂಗೇರಿ ಆಗ್ಬೋದು, ಕೊಪ್ಪ ಆಗ್ಬೋದು, ಬಾಳೆಹೊನ್ನೂರು, ಎನ್ ಆರ್ ಪುರ, ಮೂಡಿಗೆರೆ, ಕಡೂರು ಎಲ್ಲ ಕಡೆಯಿಂದ ಬಂದಿದ್ದಾರೆ. ಇಲ್ಲಿ ಏನು ವಿಚಾರ ಅಂತ ಹೇಳಿದ್ರೆ, ಜನ ತುಂಬ ಜನನೂ ಇತ್ತು, ಖುಷಿ ಪಡುವಂಥ ವಿಚಾರನೇ. ಆದರೆ ಇಲ್ಲಿ ವೇದಿಕೆಯಲ್ಲಿ ಬರೀ ಬೇಕಾ ಅಂದರೆ ಬರೀ ಎಮ್ ಎಲ್ ಎಗಳು ಮಾತಾಡೋಂಥ ಪರಿಸ್ಥಿತಿ. ಅವ್ರು ಏನು ಮಾತಾಡ್ತಾರೆ, ಅವರಿಗೆ ಎಲ್ಲೇ ಆಗಲಿ, ಚಿಕ್ಕಮಗಳೂರು ಆಗಲಿ, ಕೊಪ್ಪ ಆಗಲಿ, ಅದೇ ಶೃಂಗೇರಿ ಎನ್ ಆರ್ ಶೃಂಗೇರಿ ಕ್ಷೇತ್ರ, ನಮ್ಮ ಮೂಡಿಗೆರೆ ಕ್ಷೇತ್ರ ಆಗಲಿ, ಅವರೇ ಮಾತಾಡೋದು ಫುಲ್ಲು, ಅವ್ರದ್ದೇ ಭಾಷಣ. ಸ್ಥಳೀಯವಾಗಿ ತುಂಬ ಜನ ಎಫೆಕ್ಟ್ ಹಾಕಿ ಕರ್ಕೊಂಬಂದಿರ್ತಾರೆ ಕಾರ್ಯಕರ್ತರುಗಳನ್ನೆಲ್ಲ. ಅವರು ಸರ್ ರೈತರದ್ದು ಅನುಭವ ಏನು, ನಿಮ್ಮ ಸಮಸ್ಯೆ ಏನಂತ ಅವ್ರ ಹತ್ರ ಮಾತಾಡ್ಕೊಂಡು ಅವಕಾಶ ಯಾರಿಗೂ ಕೊಡಲಿಲ್ಲ. ಅವ್ರು ಮಾತಾಡಬೇಕು, ಬರೀ ಎಮ್ ಎಲ್ ಎಗಳೇ ಮಾತಾಡೋದು, ಅವರೇ ಅವ್ರದ್ದು ಮಾತಾ ಅವ್ರು ಇಲ್ಲಿ ಅವ್ರದ್ದು ಅಲ್ಲಿ ವಿಧಾನಸೌಧ ಅಲ್ಲೇ ಯಾರು ಮಾತು ಕೇಳಲ್ಲ ಅವ್ರದ್ದು. ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಾಗಲಿ, ಅರಣ್ಯ ಸಚಿವರಾಗಲಿ, ಕಂದಾಯ ಸಚಿವರಾಗಲಿ, ಅವ್ರುಗಳ ಮಾತು ಅವರೇ, ನಮ್ಮ ಎಮ್ ಎಲ್ ಎಗಳ ಮಾತು ಅವರೇ ಕೇಳೋದಿಲ್ಲ, ರೆಸ್ಪೆಕ್ಟೇ ಇಲ್ಲ ಅಂಥದ್ರಾಗೆ ಇಷ್ಟು ಜನ ಸೇರಿದ್ದಾರೆ, ಅವರೇ ಬಂದು ಮಾತಾಡೋದು, ಅವರಿಗೆ ವೇದಿಕೆ. ಇಲ್ಲಿ ನಮ್ಮ ನಮಗೆ ಸಂಬಂಧಪಟ್ಟಂತೆ ಬಾಳೂರು ಹೋಬಳಿ ಆಗಲಿ, ನಾವು ಅವರ ನೇತೃತ್ವದಲ್ಲಿ ಬಂದಿರ್ತೀವಿ, ಅವ್ರಿಗೊಂದು ಅವಕಾಶ ಕೊಡಬೇಕು. ರೈತರ ನೋವು ಏನು, ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಏನಂತ ಹೇಳಬೇಕು. ನಾವು ತುಂಬ ಜನ ಅಲ್ಲಿಂದ ಬಂದಿರ್ತೀವಿ, ಎಮ್ ಎಲ್ ಎರು ಇವರೇ ಮಾತಾಡೋದು, ಆ ಎಮ್ ಎಲ್ ಎ ಈ ಎಮ್ ಎಲ್ ಎ ಅಂತಲ್ಲ, ಪ್ರತಿಯೊಂದು ಎಮ್ ಎಲ್ ಎಗಾಗಲಿ ಜವಾಬ್ದಾರಿಯುತ ಅಂತ ಎಲ್ಲ ರಾಜಕಾರಣಿ ವ್ಯಕ್ತಿಗಳಿಗೆ ಹೇಳ್ತಿರೋದು. ನೀವೇ ವೇದಿಕೆಯಲ್ಲಿ ಮಾತಾಡೋದು, ಅದಕ್ಕೆ ಒಂದು ಅರ್ಥನೇ ಇಲ್ಲ. ಜನ ಏನು ಹೇಳ್ತಾರೆ, ನೀವು ಕೆಳಗಡೆ ಕೂತು ಜನರ ಒಂದು ರೈತ ಪರವಾಗಿ ಏನು ಹೋರಾಟ ಮಾಡ್ತಿದ್ದಾರೆ, ಏನು ಒಂದು ಪಕ್ಷ ಯಾವುದೇ ಸ್ವಾರ್ಥ ಮನೋಭಾವ ಇಲ್ದಾನೆ ಮಾತಾಡ್ತಾರೆ ಅಂತ ಅವಕಾಶ ಕೊಟ್ಟು ಅವ್ರ ಹತ್ರ ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳುವಂಥ ವಿಚಾರಗಳಾಗಬೇಕು ನನ್ನ ಪ್ರಕಾರ. ಸುಮ್ಮನೆ ನೀವೇ ಮಾತಾಡೋದು, ನಿಮ್ಮ ವಿಚಾರ ನಾವು ಕೇಳೋದು, ನಾವು ನೀವು ಓದು ಅದು ನೀವು ನೀವು ಎಮ್ ಎಲ್ ಎಗಳಿಗೆ ಇದ್ದೀರಲ್ಲ, ನೀವು ಮಾತಾಡೋದಕ್ಕೆ ಏನೂ ಬೆಲೆನೇ ಇಲ್ಲ. ನಾವು ಇಷ್ಟೆಲ್ಲ ಜನ ಬಂದ್ವಲ್ಲ ಅಲ್ಲಿಂದ, ಶೃಂಗೇರಿ ಆಗಲಿ, ಕೊಪ್ಪ ಆಗಲಿ, ಎನ್ ಆರ್ ಪುರ, ಮೂಡಿಗೆರೆ, ಕಡೂರಿಂದ ಎಲ್ಲ ಬಂದಿದ್ದೀವಲ್ಲ, ಅದಕ್ಕೆ ಬೆಲೆನೇ ಇಲ್ಲ ನನ್ನ ಪ್ರಕಾರ. ರೈತರು ಒಬ್ಬ ಸಾಮಾನ್ಯ ಪ್ರಜೆ ರೈತರು ಮಾತಾಡಿದರೆ ಅದಕ್ಕೊಂದು ರೆಸ್ಪೆಕ್ಟ್ ಕೊಡೋರು ನನ್ನ ಪ್ರಕಾರ, ಅಲ್ಲಿ ಮೇಲ್ಮಟ್ಟದಲ್ಲಿ ರೆಸ್ಪೆಕ್ಟ್ ಕೊಡೋರು. ನೀವು ಮಾಮೂಲಿ ಭಾಷಣ ಥರ ಮಾತಾಡಿ ಕಾನೂನು ಥರನೇ ಮಾತಾಡ್ತಾ ಹೋದ್ರೆ ಆಗಲ್ಲ. ರೈತರು ಏನು ಸಮಸ್ಯೆ ಏನು ಕತೆ ಅಂತೇಳಿ ಅವ್ರ ಹತ್ರ ಮಾತಾಡಿಸ್ಬೇಕು ನೀವು. ನಾವು ಕೆಳಗೆ ಕೂತ್ಕೊಳ್ಳೋದು, ನೀವು ಮ್ಯಾಲೆ ಮಾತಾಡೋದು, ನಿಮ್ಮ ನಿಮ್ಮ ಪಾಡಿಗೆ ನೀವು ಎದ್ದು ಹೋಗೋದು, ಅದಕ್ಕೆ ಬೆಲೆನೇ ಇಲ್ಲ. ಸುಮ್ಮನೆ ಎಷ್ಟೋ ಸಾವಿರಾರು ಜನ ಬಂದಿರ್ತಾರೆ, ಎಲ್ಲೆಲ್ಲಿಂದ ಕೆಲಸ ಬಿಟ್ಟು ಬಂದಿರ್ತಾರೆ, ಈ ಥರ ಗಾಡಿಗಳು ಮಾಡ್ಕೊ ಬಂದಿರ್ತಾರೆ, ಬಸ್ಗಳು ಮಾಡ್ಕೊ ಬಂದಿರ್ತಾರೆ. ನಿಮ್ಮ ಭಾಷಣ ಕೇಳೋಕ್ಕೆ ನಾವು ಅಲ್ಲಿ ಬಂದಿರೋ ಅಂಥ ಪರಿಸ್ಥಿತಿ ಆಗಿರ್ತದೆ. ನಿಮ್ಮ ಭಾಷಣ ಆಲ್ರೆಡಿ ನಾವು ಕೇಳಿರ್ತೀವಿ ಟಿ ವಿಲೆಲ್ಲ. ಬೆಳಗ್ಗೆ ಬೆಳಗ್ಗೆ ಎದ್ದರೆ ನಿಮ್ಮವೇ ಭಾಷಣ, ಅವ್ನು ಹಂಗಂದ, ಇವ್ನು ಹಿಂಗಂದ, ಇವಾಗ ಅವ್ನು ಹಂಗಂದ, ಇವೇ ಬಿಟ್ಟರೆ ಮತ್ತೆ ಬೇರೆ ಏನಿಲ್ಲ. ರೈತರ ಬಗ್ಗೆ ಯಾರು ಮಾತಾಡ್ದ? ಒಬ್ಬ ಪಕ್ಷಾತೀತವಾಗಿ ಒಬ್ಬ ನಿಜವಾದ ರೈತ ನಾಯಕ ಏನು ಮಾತು, ಸ್ಥಳೀಯ ನಾಯಕರು ಇಷ್ಟೆಲ್ಲ ನಿಮ್ಮ ಅರೇಂಜ್ಮೆಂಟ್ ಮಾಡೋಕ್ಕೆ ಇಷ್ಟೆಲ್ಲ ಜ ಜನ ಸೇರೋಕ್ಕೆ ಕಾರಣ ಯಾವ ಎಮ್ ಎಲ್ ಎಗಳಲ್ಲ. ಸ್ಥಳೀಯವಾಗಿ ಯಾರು ಒಬ್ಬ ಒಬ್ಬ ಸಾಮಾನ್ಯ ರೈತ ಪರವಾಗಿರ್ತಾರೆ, ಅವರು ಮುಖ ನೋಡಿ ಬಂದಿರ್ತಾರೆ, ಅವ್ರು ಏನಾರು ಒಂದು ಮಾತಾಡ್ತಾರೆ ಅವ್ರ ಬಗ್ಗೆ. ಅಲ್ಲಿ ನಮಗೇನು ಇಷ್ಟ, ಎಲ್ಲರೂ ಕಾನೂನು ಥರ ಕಾನೂನು ಬುಕ್ ಓದಾಗ ಓದಾಗ ಓದಿ ಓದಿ ಹೇಳಿ ಹೋದ್ರಿ. ಹಾಗೆ ಸುಪ್ರೀಂ ಕೋರ್ಟು ಮಾತೈತೆ, ಸುಪ್ರೀಂ ಕೋರ್ಟು ಆ ಕಾಯ್ದೆ ಈ ಕಾಯ್ದೆ ಯಾವ ಕಾಯ್ದೆನೂ ಗೊತ್ತಿಲ್ಲ. ಜನಗಳು ಒಟ್ಟು ಕೃಷಿ ಮಾಡ್ತಾಯಿದ್ದಾರೆ. ಅವ್ರಿಗೆ ನೀವು ಹೇಳಿದ್ದೆ ನೀವು ಹೇಳಿದ್ದೆ ಅವರು ಅನ್ಸ್ಕೊಂಡು ಇದು ಅನುಭವಿಸ್ತಾ ಇದ್ದಾರೆ. ಹಾಗೆ ನಿಮ್ದು ಏನೂ ಪ್ರಯೋಜನ ಇಲ್ಲ, ಮಾತು ಪ್ರಯೋಜನ ಇಲ್ಲ. ಇವತ್ತಿನ ಪ್ರತಿಭಟನೆ ಜನಸಂಖ್ಯೆ ಚೆನ್ನಾಗಿತ್ತು, ಮಾತು ಜನಗಳಿಗೆ ತೃಪ್ತಿ ಆಗಿಲ್ಲ, ನನಗಂತೂ ತೃಪ್ತಿ ಆಗಿಲ್ಲ. ಅದ್ರ ಬಗ್ಗೆ ನನಗೆ ಮನಸ್ಸು ಇದಿದೆ, ಬೇಜಾರಿದೆ. ಸ್ಥಳೀಯವಾಗಿ ಯಾರಿಗಾರು ಒಂದು ಅವಕಾಶ ಕೊಡ್ಬೇಕು ಮಾತಾಡೋಕ್ಕೆ. ಆ ರೈತರು ಏನು, ರೈತರದ್ದು ಏನು ಕಷ್ಟ ಏನು ಇದು, ನೀವು ನಮಗಿಂತ ಮುಂಚೆನೇ ನೀವು ನಮ್ದು ಹೇಳ್ತಾ ಇರ್ತೀರ. ನೀವು ಹೇಳಿದ್ ನಾವು ಹಿಂಗೆ ಒಂದು ಯಾರು ಒಂದು ಚಪ್ಪಾಳೆ ಇಲ್ಲ, ಒಂದು ವಿಸಿಲ್ ಇಲ್ಲ, ಸುಮ್ಮನೆ ಚಿಕ್ಕಮುರಿಗೆ ಬಂದು ಅಲ್ಲಿ ಪ್ರತಿಭಟನೆ ನಡ್ಕೊಬಂದು ಅಜಾತ್ ಪ್ರಕಾರ ಸ್ವಲ್ಪ ಹೊತ್ತು ಕೂತು ಬಿಸಿಲ ಒಣಗ್ದು ನಮ್ಮ ಪಾಡಿಗೆ ನಾವು ಬರ್ತಾ ಇದ್ದೀವಿ. ಸುಮ್ಮನೆ ಒಂದು ದಿನದ ವೇಸ್ಟ್ ಅನ್ಸುತ್ತೆ ನನ್ನ ಪ್ರಕಾರ. ನೀವೇ ನಾವೇ ನೀವು ಹೇಳಿದ್ ನಾವು ಕೇಳೋದಾದರೆ ನಮ್ಮ ಮಾತನ್ನು ನೀವು ಯಾವಾಗ ಕೇಳ್ತೀರಾ? ನಮ್ಮ ಮಾತು ನೀವು ಕೇಳ್ತಾನೆ ಇಲ್ಲ, ನಮ್ಮದು ಅಭಿಪ್ರಾಯಗಳನ್ನ ನೀವು ಹೇಳ್ತಾನೆ ಏನಂತಾನೆ ಕೇಳ್ತಾ ಇಲ್ಲ. ಸಮಸ್ಯೆ ಏನಂತ ಎಲ್ಲರಿಗೂ ಗೊತ್ತಿದೆ, ಆದರೆ ನೀವು ಮಾತಾಡೋಕ್ಕೆ ಬೆಲೆ ಇಲ್ಲ ನನ್ನ ಪ್ರಕಾರ. ಈಗ ಎಮ್ ಎಲ್ ಎ ಅವರು ಇವರು ಅಂತ ಸಚಿವರುಗಳಿಗಿಂತ ಜನಸಾಮಾನ್ಯರಿಗೆ ಒಳ್ಳೆ ಬೆಲೆ ಇದೆ. ಅವ್ರ ಹತ್ರ ನೀವು ಮಾತಾಡದೆ ಸುಮ್ಮನೆ ನಿಮ್ಮ ಪಡೆ ನೀವು ಮಾತಾಡ್ತೀರಾ, ನಿಮ್ಮ ಪಡೆ ನೀವು ಎದ್ದು ಹೋಗ್ತಿರ್ತೀರ. ನಾವು ಸ್ಥಳೀಯವಾಗಿ ನಾನು ಯಾರಿಗೂ ಟಾರ್ಗೆಟ್ ಮಾಡ್ತಾ ಇಲ್ಲ, ಸ್ಥಳೀಯವಾಗಿ ಜನ ಒಟ್ಟಾಗ್ತಿದ್ರಲ್ಲ ನೀವುಗಳು, ನಿಮಗೂ ಒಂದು ವೇದಿಕೆಯಲ್ಲಿ ಮಾತಾಡೋಂಥ ಅವಕಾಶ ಸಿಗಬೇಕು. ನನಗೆ ಮಾತಾಡೋಕೆ ಕೊಡಲಿಲ್ಲ, ಅವ್ರಿಗೆ ಕೊಡಲಿಲ್ಲ, ಇವ್ರಿಗೆ ಕೊಡಲಿಲ್ಲ ಅಂತೆಲ್ಲ ನಮ್ಮನ್ನೆಲ್ಲ ಕರ್ಕೊ ಬಂದಿರ್ತಾರಲ್ಲ, ಅವರು ಅವರ ಅಭಿಪ್ರಾಯಗಳನ್ನ ತಿಳಿಸೋಕ್ಕೆ ಒಂದು ಅವಕಾಶ ಮಾಡಿಕೊಡಿ. ವೇದಿಕೆ ಇದ್ದಾಗ ಅವ್ರು ಅವಕಾಶ ಮಾಡಿಕೊಡಿ. ಎಮ್ ಎಲ್ ಎಗಳು ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ನೀವು ಮಾತಾಡಲ್ಲಿ ಮಾತಾಡಿ, ಇಲ್ಲಿ ಮಾತಾಡೋದಲ್ಲ. ನಿಮಗೆ ವಿಧಾನಸೌಧ ಅಲ್ಲಿ ಮಾತಾಡೋಕೆ ನಿಮ್ಗೆ ಅವಕಾಶ ಕೊಟ್ಟಿದ್ದೀವಲ್ವಾ, ನೀವು ನಾವು ಮಾ ನಾವು ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿ ಮಾತಾಡಿ. ನೀವು ಇಲ್ಲಿ ನಮ್ಮ ಹತ್ರ ನೀವು ಮಾತಾಡಿ ನಿಮ್ಮ ಭಾಷಣ ಕೇಳಿ ಕೇಳಿ ನಮ್ಗೆ ಸಾಕಾಗೋಗಿದೆ. ಹೌದಾ? ಏನು ನವೀನವ್ರೆ?
ಹೌದೌದು.
<laughs> ಎಲ್ಲರೂ ಬೇಜಾರದಾಗಿದ್ದಾರೆ. ನಿಮಗೆ ಮಾತಾಡೋಕ್ಕಿರೋದು ಅಲ್ಲಿ, ಇಲ್ಲೇ ನಿಮ್ಗೆ ಯಾರ ಹೇಳಿದ್ರೆ ಅಂತ ವೇದಿಕೆ ಸಿಕ್ತಂತ ನೀವು ನಮಗೆ ಹೇಳಿ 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 ನಮ್ಗೆ ಹೇಳೋದು ಬಿಡಿ, ನೀವು ಸರ್ಕಾರಕ್ಕೆ ಹೇಳಿ, ಅಲ್ಲಿ ಹೇಳಿ, ನಾವು ನಿಮ್ಗೆ ಹೇಳ್ತೀವಿ, ನೀವು ಅಲ್ಲಿ ಹೋಗಿ ಹೇಳಿ. ಎಲ್ಲ ವೇದಿಕೆಯಲ್ಲಿ ನೀವೇ ಮಾತಾಡೋದಾದ್ರೆ ಈಗ ಇಂಥ ಸ್ಟ್ರೈಕು ಹೋರಾಟಕ್ಕೆಲ್ಲ ಒಂದು ಬೆಲೆನೇ ಇಲ್ಲ ನನ್ನ ಅನ್ಸುತ್ತೆ ನನ್ನ ಪ್ರಕಾರ. Thank you. ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ನಾವು ಯಾ ನಮಗೇನು ಜಮೀನು ಆಯ್ತು, ನಾವು ರೈತರ ಪರ ಇದ್ದೀವಿ ಹಂಡ್ರೆಡ್ ಪರ್ಸೆಂಟು. ಕೂಲಿ ಕಾರ್ಮಿಕರ ಬಗ್ಗೆನೂ ಮಾತಾಡಬೇಕಾಗತ್ತೆ. ಇಲ್ಲಿ ಇಲ್ಲಿ ಜಾಗದ ವಿಚಾರವಾಗಿ ಜಾಸ್ತಿ ಪ್ಲಾಂಟರ್ಸ್ಗಳ ಬಗ್ಗೆನೂ ಮಾತಾಡ್ದಂಗಾಯ್ತು. ಪ್ಲಾಂಟರ್ಸ್ಗಳಂತಲ್ಲಿ ಯಾರೂ ಇಲ್ಲ. ಏನು ಹತ್ತು ಹದಿನೈದು ಇಪ್ಪತ್ತು ಎಕರೆ ಒಳಗಿದ್ದ ಬಂದು ಮಾತಾಡಿ ಬಂದಾರೆ ಬಿಟ್ಟರೆ ಯಾ ಎಸ್ಟೇಟರು ಓನರ್ಗಳು ನಾನು ನೋಡಲಿ. ನೋಡಿ, ಎಸ್ಟೇಟ್ ಮಾಲೀಕರಿಗೆಲ್ಲ ಈ ಹೋರಾಟಕ್ಕೆ ಬರದೇ ಇದ್ದ ಅವರು ಅವ್ರ ಪರ ಮಾತಾಡಬಾರ್ದು. ಅವ್ರು ಬರ್ಲು ಬರ್ದದ್ದು ಒಳ್ಳೇದೇ ಆಯ್ತು ನನ್ನ ಪ್ರಕಾರ. ಅವರವೆಲ್ಲ ಒತ್ತುವರಿಗಳು ಫಸ್ಟ್ ಬಿಡಿಸಿ, ಯಾರ್ದು ದೊಡ್ಡ ಎಸ್ಟೇಟ್ನವ್ರನ್ನ ಅದು ನಮಗೆಲ್ಲ ಕೊಡಿಸಿ ಕಾ ಫಾರೆಸ್ಟ್ ಏರಿಯಾದ ಪಾ ರೈತರು ಎಲ್ಲ ಸ್ಥಳೀಯ ಒಂದು ಹೋರಾಟಗಾರರಿಗೆ ಒಂದು ಅವಕಾಶ ಕೊಡಬೇಕಿತ್ತು ಮಾತಾಡೋಕ್ಕೆ. ಅದನ್ನ ಅಲಸ್ಕೊಂಡು ಹೋಗಿ ನೀವೆಲ್ಲ ಬಾಯ್ಪಾಠ ಮಾಡ್ಕೊಂಡಿರ್ತೀರಿ ಎಮ್ ಎಲ್ ಎಗಳೆಲ್ಲ, ಹಿಂಗೆ ಮಾತಾಡ್ಬೇಕು ಇವತ್ತಿನ ಕಾರ್ಯಕ್ರಮ ಹಿಂಗೆ ಮಾರೆ, ಹಿಂಗೆ ಮಾತಾಡ್ಕೊಂಡು ಹಿಂಗೆ ಮಾತಾಡಿ ಸೀದಾ ಬರ್ತಾರೆ ನಮ್ಮ ಪಾಡಿ ನಾವು ಅಂತ ಹಂಗೆ ಮಾತಾಡ್ಕೊಂಡು ಪ್ಲ್ಯಾನಿಂಗ್ ಫ್ರೀ ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಿರ್ತೀರಿ. ನಿಮ್ಮವೆಲ್ಲ ವೇಸ್ಟ್ ಭಾಷಣ, ನಿಮ್ಮವೇ ನಾವು ಕೇಳೋದೇ ತಪ್ಪು ನನ್ನ ಪ್ರಕಾರ. ನೀವು ನಮ್ಮಂಥ ಸ್ಥಳೀಯ ಏನು ನಿಮ್ಮ ನಮ್ಮ ನಮ್ಮಂಥ ನಂಬಿಕೆ ಬಂದಿರ್ತೀವಲ್ಲ ಅಂಥ ಹೋರಾಟಗಾರರಿಗೆ, ಅಂಥ ಸ್ಥಳೀಯ ನಾಯಕರಿಗೆ ಭಾಷಣ ಮಾಡೋಕ್ಕೆ ಅವಕಾಶ ಕೊಡಬೇಕಿತ್ತು. ಅವ್ರ ಮಾತು ಕೇಳ್ಕೊಂಡು ನೀವು ಅಲ್ಲಿ ಭಾಷಣ ಮಾಡಬೇಕಿತ್ತು. ನೀವು ವಿಧಾನಸೌಧ ಮಾತಾಡಿ ಅಂತೇಳಿ ಇಲ್ಲಿ ಅದ ಇಲ್ಲಿ ನಮ್ಮ ನಾವು ಮಾಡಿರೋ ಸ್ಟ್ರೈಕಿಗೆ ನೀವು ಬಂದ್ಕೊಂಡು ಮಾತಾಡ್ಕೊಂಡು ನೀವು ಬಿಲ್ಡಪ್ ಕೊಟ್ಟು ಹೋಗ್ತಾ ಇರ್ತೀರ. ನಿಮ್ಮ ಟಿ ವಿಲಿ ಇವತ್ತು ನಿಮ್ಮವೇ ಇದೇ, ಇದು ವೇಸ್ಟ್ ಇದು ನನ್ನ ಪ್ರಕಾರ. Bye, thank you.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.